ಅಕ್ಕ ಪಾಪ ಯಾರು ಅಂತಾನು ನನಗ್ ಗೊತ್ತಿಲ್ಲ, ಏನೋ ಮಾಡಕ್ ಹೋಗಿದ್ದಾಳೆ. ಬಟ್ ನಿಜಕ್ಕೂ ಒಂದ್ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದ್ನ ಅಲ್ಲ, ಮಕ್ಳು ಮನೆಗೆ ಅವ್ರ ಸಾಕಲ್ಲ ಅಂತಾರ.
ಗಟ್ಟಿಗಿರೋ ತಕ ಮಾಡೋಣ, ಮೆತ್ಗಾದ್ಮೇಲೆ ಹೋಗೋಣ.
ಹ್ಮ್ ಹ್ಮ್ ಹ್ಮ್
ಸಾಕ್ದಿರ ಇನ್ಯಾರು ಸಾಕ್ತಾರೆ? ಕೈ ಕಾಲು ಗಟ್ಟಿರೋ ತಕ ದುಡ್ಕೊಂಡು ತಿನ್ನನ್ ಬಾ.
ಅದೇನೆ.
ಈಗಿಂದ ಹೋಗಿ ಕೂತ್ಕೊಂಡ್ಬಿಟ್ರೆ ಅವ್ರಿಗೂ ಬೇಜಾರ್.
ಆ ಯಾವ್ದು ಕುತ್ಕೊಂಡು ತಿನ್ನೋ ತರ ಯಾವ್ದು ದುಡ್ಡು ಬರ್ತಾ ಇಲ್ಲ ನನಗೆ. ನಾನ್
ನಾನು ನನ್ನ ಮಗಳು ತೋಟದಿಂದ ಬಂದವರೇನೆ ತುಂಬಾನೇ ಹೊಟ್ಟೆ ಹಸಿತಿತ್ತು. ಇನ್ನ ಸೊಪ್ಪು ಸಾಂಬಾರ್ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗಿದ್ರು ನನ್ನ ಹತ್ರ ಅಗ್ಯಾರೋ ಅವ್ರದ್ದು Royal Pre Seasoned Cast Iron Paniyaram Pan ಇತ್ತಲ್ಲ, ಸೊ ಅದ್ರಿಂದ ಪಡ್ಡು ಮಾಡೋಣ. ಮೀನ್ಸ್ ರವೆ, ಮೊಸರು, ಆ ಸ್ವಲ್ಪ ಉಪ್ಪು ಇದೆಲ್ಲ ಹಾಕಿ ಫಸ್ಟು ಮಿಕ್ಸ್ ಮಾಡ್ಕೊಂಡೆ ಆಯ್ತಾ. ಇದಾದ್ಮೇಲೆ ನೀಟಾಗಿ ಅದು ಸ್ಟಿರ್ ಮಾಡ್ಕೊಬೇಕು ಗಂಟಿಲ್ದಂಗೆನೆ. ಆ ಪ್ಯಾನ್ ಇಂದ ಏನಪ್ಪ ಯೂಸ್ ನಮ್ಗೆ ಅಂತಂದ್ರೆ ಒಂದ್ ಹದಿನೈದು ಪಿಟ್ಸ್ನ ಮೀನ್ಸ್ ಪಡ್ಡುನ ಆರಾಮ್ಸೆ ಮಾಡ್ಕೊಬೋದು. ಇವಾಗ ನೋಡಿ ನಾನು ಕಂಪ್ಲೀಟ್ ಈ ಕ್ಯಾರೆಟು, ಆ ಹಸಿ ಮೆಣಸಿನ್ಕಾಯಿ ಮತ್ತೆ ಅಲ್ಲಿ ತಂದಿದ್ನಲ್ಲ ಸೊಪ್ಪು, ಆ ಸಬ್ಬಕ್ಕಿ ಸೊಪ್ಪು ಅದನ್ನು ಹಾಕೊಂಡಿದೀನಿ. ಒಗ್ಗರಣೆಗೆ ಈರುಳ್ಳಿ ಕೊಟ್ಕೊಂಡೆ, ಅದಾದ್ಮೇಲೆ ಸ್ವಲ್ಪ ಸೋಡಾ ಹಾಕೊಂಡೆ ನಾನು. ಕ್ವಿಕ್ ಆಗಿ ಹೋಗ್ಬಿಡುತ್ತೆ ಆಯ್ತಾ. ಇದು ಫೋರ್ ಸೆಂಟಿಮೀಟರ್ ಡಯಾಮೀಟರ್ ಇದೆ ಇದು. ಆಮೇಲೆ ಇದನ್ನ ಕ್ಯಾಸ್ಟ್ ಐರನ್ ಮೆಟೀರಿಯಲ್ ಇಂದ ಮಾಡಿದ್ದಾರೆ. ತುಂಬಾನೇ fast heating and even heat distribution ಸಹ ಇದೆ. ಇದು ಗ್ಯಾಸ್ ಓವನ್ ಕಂಪ್ಯಾಟಿಬಲ್ ಆಯ್ತಾ. ಅದಕ್ಕೋಸ್ಕರನೇ ನಾನು ಆ, ಬೇಗನೆ ಮಾಡ್ಬೋದಲ್ಲ, ಆಮೇಲೆ ಈಸಿ ಟು ಕ್ಲೀನು ಹೌದು. ಇದನ್ನ ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತಂದ್ರೆ, ಏನು ಒಬ್ರು ಒಂದು ಐದ್ ಐದು ಐದು ಅಂತ ತಿನ್ಕೊಬಹುದು ಬೇಗ ಬೇಗ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಂಡೆ. ಒಂದಷ್ಟು ಮಿಕ್ತು ನೋಡಿ ಎಷ್ಟ್ ಚೆನ್ನಾಗ್ ಆಗಿದೆ ಅಂತ. ತುಂಬಾನೇ ಕ್ರಂಚಿ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ನಿಮ್ಗೂ ಕೂಡ ಇದು ಬೇಕು ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ನ ಪ್ರೊವೈಡ್ ಮಾಡಿರ್ತೀನಿ. ಖಂಡಿತ ನೀವು ಸಹ ಲಿಂಕ್ ನ ಕ್ಲಿಕ್ ಮಾಡಿ ಈ ಒಂದು ಪ್ಯಾನ್ ನ ಪರ್ಚೇಸ್ ಮಾಡ್ಬೋದು. ಪಡ್ಡು ಲವರ್ಸ್ಗೆ, ಆಪಂ ಲವರ್ಸ್ಗೆ ತುಂಬಾನೇ ಫೇವರೇಟ್ ಆಗಿರೋ ಒಂದು ಪ್ರಾಡಕ್ಟ್ ಇದು. ಸೊ ಬನ್ನಿ ನಮ್ಮ ಮುಂದಿನ ಕೆಲ್ಸ ನೋಡೋಣ, ಹಂಗೆ ಏನೇನ್ ಬ್ಯಾಲೆನ್ಸ್ ಇದೆ ಅಂತ.
ಸಬ್ಬಕ್ಕಿ ಸೊಪ್ಪೆಲ್ಲ ಆಯ್ತಾ, ಬಾ ಕಿತ್ಕೊಳ್ಳೋಣ.
ಇನ್ನು ಅದೆಲ್ಲ ನೋಡಿ, ಇನ್ನು ಆ ಕಡೆ ಇತ್ತು, ಆ ಕಡೆ ಮುಗ್ಲೋಗು.
ಆಯ್ತಾ? ಮತ್ ಕಿತ್ಕೊಂಡಿಲ್ಲ ಅಂದ್ರೆ ವೇಸ್ಟ್ ಇವೆಲ್ಲ.
ಆ ಕಡೆ ಅದೇ.
ಹ್ಮ್ ಸೊ ನನ್ನ ಏನಕ್ಕೆ ಹೇಳ್ದೆ ಅಂತಂದ್ರೆ, ಸುಮಾರ್ ಜನ ನನಗ್ ಗೊತ್ತಿರೋರೇನೆ ಯಾರೂ ಈ ತರ ಮಾಡಿಲ್ಲ ಆಯ್ತಾ. ಇವ್ಳು ಯಾರು ಅಂತಾನೆ ನನಗ್ ಗೊತ್ತಿಲ್ಲ, ಅಕ್ಕ ಪಾಪ ಯಾರು ಅಂತಾನು ನನಗ್ ಗೊತ್ತಿಲ್ಲ, ಏನೋ ಮಾಡಕ್ ಹೋಗಿದ್ದಾಳೆ. ಬಟ್ ನಿಜಕ್ಕೂ ಒಂದ್ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದನ್ನ ಎಲ್ಲಾ ಒಂದು ವ್ಯಕ್ತಿಗಳು ಇಟ್ಕೊಬೇಕು ನಿಜಕ್ಕೂನು. ಯಾಕ್ ಗೊತ್ತಾ, ಹೆಂಗೆ ಸ್ಮಾರ್ಟ್ ವರ್ಕ್ ನಾವು ಪ್ಲೇ ಮಾಡಿದ್ರು ಅಲ್ಟಿಮೇಟ್ಲಿ ಹಾರ್ಡ್ ವರ್ಕ್ ಇಂದ ಸಿಗೋ ಅಂತಹ ಒಂದು ಆ ತೃಪ್ತಿ, ಮನಃಶಾಂತಿ ಯಾವ್ದ್ರಲ್ಲೂ ಸಿಗಲ್ಲ. ಇವಾಗ ನಾನು ಇಷ್ಟೆಲ್ಲಾ ಕಷ್ಟಪಟ್ಟು ವಿಡಿಯೋಸ್ ಮಾಡ್ಲೇಬೇಕು ಅಂತ ಮಾಡ್ತಾ ಇದ್ದೀನಿ. ಕೆಲವೊಂದ್ಸಲಿ ನಾನು ವಿಡಿಯೋಸ್ ಹಾಕಲ್ಲ, ಕೆಲವೊಂದ್ಸಲಿ ಮಾಡ್ತೀನಿ. ಇಷ್ಟು ಮಕ್ಳು ಮರಿ ಮೇಂಟೈನ್ ಮಾಡ್ಕೊಂಡು ಸ್ಕೂಲಿಗೆ ಕಳ್ಸೋದು, ಮಗುನ್ ನೋಡ್ಕೊಂಡು ಇಷ್ಟೆಲ್ಲಾ ಏನಕ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಅಲ್ಟಿಮೇಟ್ಲಿ ನನಗೆ ಅದ್ರಿಂದ ಒಂದು ಖುಷಿ ಸಿಗುತ್ತೆ. ನನ್ನ ಒಂದು ಎಫರ್ಟ್ ಇಂದ ನಾನು ಏನೋ ಒಂದು ಮಾಡ್ತಾ ಇದ್ದೀನಿ, ನಾನು ಐಡಿಯಲ್ ಆಗಿ ಕೂತಿಲ್ಲ, ಸುಮ್ನೆ ಕೂತಿಲ್ಲ, ಏನೋ ಒಂದು ಕ್ರಿಯೇಟಿವ್ ಆಗಿ ನಾನು ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಪ್ರೌಡ್ ಪ್ರೌಡ್ ಫೀಲಿಂಗ್ ಇದೆ ನನಗೆ ನಿಜವಾಗ್ಲೂನು. ಆ ಒಂದು ಪ್ರೌಡ್ನೆಸ್ ನಮಗ್ ಬರ್ಬೇಕು ಅಂದ್ರೆ ತಲೆ ಉಪಯೋಗಿಸಿ, ತಲೆ ಉಪಯೋಗಿಸಿ ನೋಡಿ. ಎಕ್ಸಾಂಪಲ್ ಈ ಸೊಪ್ಪನ್ನೇ ಕೊಡ್ತೀನಿ ನಾನು, ಆಯ್ತಾ? ಸೊಪ್ಪು ಆರಾಮಾಗಿ ಆಚೆ ಅಂಗಡಿಗೆ ಹೋದ್ರೆ ನಾವು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಬೇಡ, ಐವತ್ತು ರೂಪಾಯಿ ಕೊಟ್ಟು ತಗೋಬಿಡೋಣ, ಆಯ್ತಾ? ಏನಕ್ಕೆ ನಾನು ಈ ತೋಟಕ್ ಬಂದು ಏನಕ್ಕೆ ತಗೊಂತಾ ಇದ್ದೀನಿ ಅಂತಂದ್ರೆ ಫ್ರೆಶ್ ಆಗಿರುತ್ತೆ ಒಂದು, ಅಂಡ್ ಏನು ಗಲೀಜಿರಲ್ಲ. ನಮ್ಮ ಕೈಯಿಂದ ನಾವು ಕಿತ್ತು ಸಾಂಬಾರ್ ಮಾಡಿದ್ರೆ ಅದ್ ಒಂದು ಖುಷಿನೇ ಬೇರೆ. ಹೋಟೆಲ್ ಸಾಂಬಾರು ಸಿಗುತ್ತೆ, ಏನಕ್ಕೆ ಮನೇಲಿ ಮಾಡ್ತೀವಿ, ಹೋಟ್ಲಲ್ಲೇ ಹೋಗಿ ತಗೋಬಿಡ್ಬೋದಲ್ಲ. ಇಪ್ಪತ್ತು ರೂಪಾಯಿ ಕೊಟ್ರೆ ತರಕಾರಿ ಎಲ್ಲಾನು ಮಿಕ್ಬಿಡುತ್ತೆ, ಹೋಗಿ ಇಪ್ಪತ್ತು ರೂಪಾಯಿ ಕೊಟ್ರೆ ಸಾಂಬಾರ್ ಬಂದ್ಬಿಡುತ್ತೆ. ಸ್ವಲ್ಪ ಯೋಚನೆ ಮಾಡ್ಬೇಕು ಅಲ್ವಾ? ಯೋಚನೆ ಮಾಡಲ್ಲ ಕೆಲವು ಜನಕ್ಕೆ. ಏನಂದ್ರೆ ಈಸಿ ಈಸಿ ಗೋಯಿಂಗ್ ಬೇಕು. ಬಟ್ ಸುಮಾರು ಜನ ತುಂಬಾ ಕಷ್ಟ ಪಡ್ತಾ ಇದಾರೆ ಯೂಟ್ಯೂಬರ್ಸು. ಯೂಟ್ಯೂಬ್ ಮಾಡ್ಕೊಂಡು, ಕೆಲ್ಸ ಮಾಡ್ಕೊಂಡು, ಒಂದೇನೋ ಬಿಸ್ನೆಸ್ಗಳು ಮಾಡ್ಕೊಂಡು ತುಂಬಾನೇ ಕಷ್ಟ ಪಡ್ತಾ ಇದಾರೆ. ಅಂತವ್ರಿಗಂತೂ ನಿಜಕ್ಕೂ ಹ್ಯಾಟ್ಸ್ ಆಫ್. ನನ್ನ ಸಪೋರ್ಟ್ ಯಾವತ್ತೂ ಓನ್ ಕಂಟೆಂಟ್ ಕ್ರಿಯೇಟ್ ಮಾಡೋರ್ಗೆ ಇದ್ದೇ ಇರುತ್ತೆ. ನಾನ್ ನೋಡ್ತೀನಿ, ತುಂಬಾ ನನ್ಗೆ ಯೂಟ್ಯೂಬ್ ಫ್ರೆಂಡ್ಸ್ ಇದಾರೆ, ತುಂಬಾ ಜನ ಇದಾರೆ ನನಗೆ. ಏನ್ ಗೊತ್ತಾ, ಆ ಸುಮಾರು ಜನ ಇದಾರೆ ನನ್ಗೆ, ಎಷ್ಟು ಚೆನ್ನಾಗ್ ವಿಡಿಯೋಗಳು ಮಾಡ್ತಾರೆ ಅಂತಂದ್ರೆ ಪಾಪ ಅವ್ರದ್ದು ಎಲ್ಲ ಕ್ರಿಯೇಟಿವ್ಸ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಹೋಗ್ತಾ ಇರಲ್ಲ, ವ್ಯೂಸ್ ಬರ್ತಾ ಇರಲ್ಲ. ತುಂಬಾ ಜನ ಇದಾರೆ ಆತರ. ನನ್ಗೆ ನಿಜಕ್ಕೂ ಬೇಜಾರಾಗುತ್ತೆ, ಎಂತೆಂತ ಒಳ್ಳೊಳ್ಳೆ ಜನ ಇದಾರೆ, ಅವ್ರ ಕ್ರಿಯೇಟಿವಿಟಿ ಯೂಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅಂತವ್ರಿಗೆ ಮಾತ್ರನೇ ನಾನ್ ಸಪೋರ್ಟ್ ಮಾಡೋದು, ಅಂತವ್ರನ್ನೇ ನಾನು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ನಿಜಕ್ಕೂನು. ನಾನ್ ಹಂಗೆ ಮಾತಾಡ್ಕೊಂಡ್ ಒಂದಷ್ಟು ಸೊಪ್ಪುಗಳ್ನು ಕಿತ್ಕೊಂಡೆ. ಆಂಟಿ ಸಬ್ಬಕ್ಕಿ ಸೊಪ್ಪು ಐತೆ ಕಿತ್ಕೊಂಡ್ ಹೋಗಮ್ಮ ಅಂತ ಅಂದ್ರು. ನೋಡಿ ಇವಾಗ ನಾನ್ ಏನಕ್ಕೆ ಇಲ್ಲಿ ಬರ್ತೀನಿ ಅಂದ್ರೆ ಒಂದು ಮೈಂಡ್ ರಿಫ್ರೆಶ್ಮೆಂಟು. ನೋಡಿ ಈ ತರ ಸೊಪ್ಪುಗಳನ್ನೆಲ್ಲ ಕಿತ್ಕೊಂಡ್ ಹೋಗ್ಬೋದು. ಅಲ್ಲ, ಇವಾಗ ನನಗ್ ಏನ್ ಖುಷಿ ಸಿಗುತ್ತೆ, ನಾನು ಅದನ್ನ ಆಬ್ವಿಯಸ್ ಆಗಿ ನಾನ್ ಮಾಡೇ ಮಾಡ್ತೀನಿ. ನೋಡಿ ಇದನ್ನ ನಾಳೆ ಪಾಲಕ್ ಸಿಕ್ಕಿದೆ, ಪಾಲಕ್ ಚಿಕನ್ ಮಾಡೋಣ ಅಂತ ಅನ್ಬಿಟ್ಟು ತಗೊಂತಾ ಇದೀನಿ. ಚೆನ್ನಾಗೈತೆ ಸೊಪ್ಪುನು ನೋಡಿ ಎಷ್ಟ್ ಚೆನ್ನಾಗೈತೆ. ಎಲ್ಲ ಸುಮ್ನೆ ಇದೆಲ್ಲ ವೇಸ್ಟ್ ಮಾಡ್ತಾರೆ, ಎಲ್ಲ ಕಿತ್ತಾಕ್ಬಿಡ್ತಾರೆ. ನಾನಾದ್ರೂ ಒಂದು ಎರಡರಿಂದ ಮೂರ್ ಟೈಮ್ ಯೂಸ್ ಮಾಡ್ಕೊಂತೀನಿ.
ಎಷ್ಟಂಟಿ ಏಜ್ ನಿಮ್ಗೆ?
ಒಂದು ಆಯ್ತು ಅರವತ್ತು
ಅರವತ್ತು?
ಐವತ್ತೈದು ಅರವತ್ತಾಗದು.
ಎಷ್ಟು?
ಐವತ್ತೈದು ಅರವತ್ತಾಗತ್ತೆ ಕಣಂಬಿ.
ಹ್ಮ್ ಈ ವಯಸ್ಸಲ್ಲಿ ಏನಕ್ಕೆ ಕಷ್ಟ ಪಡ್ತಾ ಇದ್ದೀರಾ ಹಿಂಗೆ?
ಕಷ್ಟ ಆಗಲ್ಲ, ಒಟ್ಟಿಗಾಗಿ ಮಾಡ್ಬೇಕಲ್ವಾ, ಹೊಟ್ಟೆಪಾಡು ಮಾಡ್ಬೇಕಲ್ವಾ.
ಹ್ಮ್
ಅರವತ್ತಾದ್ರೂ ಎಪ್ಪತ್ತಾದ್ರೂ ಮಾಡ್ಲೇಬೇಕು.
ಹ್ಮ್ ಮಕ್ಳು ಅಲ್ಲ, ಮಕ್ಳು ಮನೆಗೆ ಹೋದ್ರೆ ಸಾಕಲ್ಲ ಅಂತಾರ.
ನಾವು ಕೈ ಗಟ್ಟಿಗಿರೋ ತಕ ಮಾಡೋಣ, ಮೆತ್ಗಾದ್ಮೇಲೆ ಹೋಗೋಣ.
ಹ್ಮ್ ಹ್ಮ್ ಹ್ಮ್
ಸಾಕ್ದಿರಿ ಇನ್ಯಾರು ಸಾಕ್ತಾರೆ? ಕೈ ಕಾಲು ಗಟ್ಟಿರೋ ತಕ ದುಡ್ಕೊಂಡು ತಿನ್ನಲ್ವಾ?
ಅದೇನೆ.
ಈಗಿಂದ ಹೋಗಿ ಕೂತ್ಕೊಂಡ್ಬಿಟ್ರೆ ಅವ್ರಿಗೂ ಬೇಜಾರಲ್ವಾ?
ಹ್ಮ್
ಅಯ್ಯೋ ನೋಡ್ದ ಇನ್ನು ನಮ್ಮ ಅತ್ತೆ ಗಟ್ಟಿದ್ದಂಗೆ ಕೂತವಳೆ, ಎಲ್ ತಂದ್ ಹಾಕನಪ್ಪ ಅಂತ. ಹ್ಞೂ ತಾನೇನ್ರ ಕೈ ಕಾಲು ಆಡ್ತಿದ್ದಂಗೆ ದುಡ್ಕೊಂಡು ತಿನ್ನೋಣ, ಆಮೇಲೆ ಹೋಗೋದು, ಆಮೇಲೆ ಹೋಗೋದು ಇದ್ದೇ ಅದೇ ಮಾಡೋದು ಇದ್ದೇ ಅದ.
ಹ್ಮ್ ಹ್ಮ್ ಹೌದು, ಈ ಮರಗಳು ಹಂಗೇ ಇರ್ತವೆ ಯಾವಾಗ. ಹಾ, ನಂಗೆ ಸುಸ್ತಾಗೋಯ್ತು ನೋಡಿ. ಸೊಪ್ಪು ಕಿತ್ಕೊಂಡಿದ್ದೀನಿ, ಇನ್ನ ಕವರಲ್ಲಿ ಬೇರೆ ಹಾಕಿದೀನಿ. ಇವ ಇವಾಗಿರೋ ಈ ಆಂಟಿಗೆ ಏಜ್ ಒಂದ್ ಐವತ್ತೇನೋ ಆಗಿದೆ. ಆಯಮ್ಮ ಏನಕ್ಕೆ ಕಷ್ಟ ಪಡ್ಬೇಕು? ಮಕ್ಳು ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಇದ್ಬಿಡ್ಬೋದಲ್ಲ. ಅದನ್ನೇ ಮಾತಾಡ್ತಿದ್ದೆ ಇವಾಗ ಆಂಟಿ ಹತ್ರ. ಬಟ್ ಸ್ವಾಭಿಮಾನ ಇರುತ್ತೆ, ತುಂಬಾ ಜನಕ್ಕೆ ಸ್ವಾಭಿಮಾನ ಇರುತ್ತೆ. ಇವಾಗ ನಾನೇ ಆಗಿರ್ಬೋದು, ಸುಮ್ನೆ ಕುತ್ಕೊಂಡ್ಬಿಟ್ರೆ ಅಡ್ಗೆ ಆಗುತ್ತಾ? ಮಾಡ್ಲೇಬೇಕಲ್ವಾ, ಅಡ್ಗೆ ಮಾಡ್ಬೇಕು. ಆಮೇಲೆ ಇನ್ನೊಂದು, ನನಗೆ ಬೇರೆಯವ್ರ ತರ ಯಾವ್ದು ಕುತ್ಕೊಂಡು ತಿನ್ನೋ ತರ ಯಾವ್ದು ದುಡ್ಡು ಬರ್ತಾ ಇಲ್ಲ ನನಗೆ. ನಾನ್ ಕಷ್ಟಪಟ್ಟು ದುಡಿತಾ ಇರೋದು. ಒಂದ್ ಟ್ಯೂಷನ್ ಮಾಡ್ತೀನೋ, ಒಂದ್ ಯೂಟ್ಯೂಬ್ ಮಾಡ್ತೀನೋ, ಒಂದ್ ಪ್ರಮೋಷನ್ಸ್ ಮಾಡ್ತೀನೋ, ಅದೆಲ್ಲ ನನ್ನ ಸ್ವಂತಿಕೆ, ನನ್ನ ಒಂದು ಪರಿಶ್ರಮ, ನನ್ನ ಅಮ್ಮ ನನ್ನ ಗಂಡನ ಆಶೀರ್ವಾದದಿಂದ ನಾನಿವತ್ತು ಈ ಮಟ್ಟಕ್ಕೆ ನಿಂತಿದ್ದೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದ್ಸಲಿ ಕನ್ಫರ್ಮ್ ಮಾಡ್ತಾ ಇದ್ದೀನಿ, ಕೆಲವ್ರಿಗೆ ಯಾವ್ದೂನು ಕಷ್ಟ ಪಡ್ದಿರಾ ತಿಂತೀವಿ ನೋಡಿ, ಅದು ಊಟ ಮೈಗ್ ಹತ್ತುದ್ರುನು ವೇಸ್ಟ್. ಇವಾಗ ನಾನು ಒಂದೊಂದ್ ತುತ್ತು ತಿನ್ನೋವಾಗ, ನನ್ನ ಮಕ್ಳಿಗ್ ನಾನು ಕೊಡ್ಸೋವಾಗ ನನಗೆ ಒಂದು ತೃಪ್ತಿ ಇದೆ, ನಿಜವಾಗ್ಲೂ ನನಗೊಂದು ಖುಷಿ ಇದೆ. ನನಗೆ ಆ ಒಂದು ಖುಷಿ ಹೇಳ್ಕೊಳಕ್ಕೆ ಸಾಧ್ಯ ಇಲ್ಲ. ತುಂಬಾ ಜಾಸ್ತಿ ಮಾತಾಡ್ತೀನಿ ಅನ್ಸುತ್ತೆ ಕೆಲವೊಂದ್ಸಲಿ. ನನ್ಗೆ ಹೇಳ್ಕೋಬೇಕು ಅಂದಾಗ ಕೆಲವೊಂದಷ್ಟು ವಿಚಾರಗಳು ನಿಮ್ಮ ಹತ್ರ ನಾನು ಶೇರ್ ಆಬ್ವಿಯಸ್ ಆಗಿ ನಾನು ಮಾಡೇ ಮಾಡ್ತೀನಿ. ಯಾಕಂದ್ರೆ ಇದೆಲ್ಲ ಒಂದು ಬೇಸಿಕ್ ಬೇಸಿಕ್ ಎಲ್ಲಾರ ಮನೇಲೂ ನಡೆಯುವಂಥದ್ದು, ಎಲ್ಲಾರು ಜೀವನದಲ್ಲೂ ಇಂಥ ಒಂದು ಇನ್ಸಿಡೆಂಟ್ಸ್ ಗಳಾಗಿರುತ್ತೆ. ಸುಮಾರು ಜನ ಕಮೆಂಟ್ ಮಾಡ್ತೀರಾ ನನಗೆ, ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟು ಚೆನ್ನಾಗಿ ಮಾತಾಡ್ತೀಯಾ, ತುಂಬಾ ನಾಲೆಜ್ ಇದೆ ನಿನ್ಗೆ, ನಿನ್ ಲೆಕ್ಚರರ್ ಆಗ್ಬೋದು ಅಂತೆಲ್ಲ ಹೇಳ್ತೀರಾ. ಬಟ್ ನಮ್ಮಪ್ಪ ನನಗೆ ಸ್ಟಡೀಸ್ನ ಕಂಟಿನ್ಯೂ ಮಾಡು ಅಂತ ತುಂಬಾನೇ ಹೇಳ್ತಾ ಇದ್ದಾರೆ ನಂಗೆ. ಬಟ್ ಇನ್ನೂ ನನಗೆ ಅದು ಮೈಂಡಿಗೆ ತಗೊಂಡಿಲ್ಲ ನಾನು. ನಮ್ಮ ಅಪ್ಪಂಗೆ ಇವಾಗ್ಲೂ ನನ್ನನ್ನು ಓದಿಸಕ್ ಆಸೆ.
ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಂತೀನಿ ಅಂತ. ನಮ್ಮ ಅಪ್ಪಂಗ್ ಒಂದ್ ಆಸೆ ಇದೆ ಅಂತಂದ್ರೆ ಇಬ್ರು ಮಕ್ಳು ಚೆನ್ನಾಗಿರ್ಬೇಕು, ಮೊಮ್ಮಕ್ಳುಗಳು ಚೆನ್ನಾಗಿರ್ಬೇಕು. ಇವಾಗ ಅಟ್ ಪ್ರೆಸೆಂಟು ಅವ್ರಿಗೇನು ಇಲ್ಲ, ಮಕ್ಳು ಮೊಮ್ಮಕ್ಳು ಎಲ್ಲಾ ಚೆನ್ನಾಗಿರ್ಬೇಕು ನನ್ ಕಣ್ ಮುಂದೆ ಅನ್ನೋದೊಂದು ಆಸೆ ಪಡ್ತಾ ಇದಾರೆ. ಅಂಡ್ ಇನ್ನೊಂದೇನು ಅಂದ್ರೆ ಇವಾಗ ನಾನು ಎಂ ಬಿ ಎ ಆ ತರ ಏನಾದ್ರು ಮಾಡ್ಬೇಕು ಅಂತ ಅನ್ಬಿಟ್ಟು ಸಿ ಎ ಸಿ ಎಸ್ ಆ ತರ ಎಲ್ಲ ಮಾಡ್ಬೇಕು ಅಂತ ತುಂಬಾನೇ ಪ್ಲಾನ್ಸ್ ಇದೆ. ಈ ಮಕ್ಳನ್ನ ಇಟ್ಕೊಂಡು ನನಗೆ ಈ ಮ್ಯಾನೇಜ್ ಮಾಡಕ್ ಆಗುತ್ತಾ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಅಪ್ಡೇಟ್ ಕೊಡ್ತೀನಿ, ಯೋಚನೆ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಹೇಳ್ತಾನೆ ಇದಾರೆ ನಮ್ಮಪ್ಪ, ಇಲ್ಲಮ್ಮ ಓದಮ್ಮ ಮುಂದಕ್ಕೆ ಹೋಗಿ, ಏನಪ್ಪ ಏನ್ ಮಾಡ್ಲಿ ಓದ್ಬಿಟ್ಟು ಅಂತ. ಇಲ್ಲ ನೀನು ಓದು ಸುಮ್ನೆ. ಏನ್ ಗೊತ್ತಾ, ನಮ್ಮಪ್ಪಂಗೆ ಎಸ್ಪೆಷಲಿ ನಮಗೆ ಮೇನ್ ಎಜುಕೇಶನ್, ಯಾವ್ದೇ ಮಕ್ಳಾದ್ರೂ ಎಜುಕೇಶನ್ is the must ಅಲ್ವಾ, ಅದಕ್ಕೋಸ್ಕರ ಅಷ್ಟೊಂದ್ ಹೇಳ್ತಾ ಇದಾರೆ. ಸೊ ಇವಾಗ ನನ್ ತಂಗಿನೂ ಲಾಯರ್ ಆಗಿದ್ದಾಳೆ, ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಡಿದ್ದಾಳೆ. ಆ, ನಾನು ಒಂದ್ ಡಿಗ್ರಿ ಮಾಡಿದೀನಿ. ಇವಾಗ ಮಕ್ಳಿಗೆ ಹೇಳ್ಕೊಡೋಷ್ಟು ಕೆಪಾಸಿಟಿ ನನಗಿದೆ. ನಾನು ಎಲ್ಲೇ ಹೋದ್ರುನು ಇವತ್ತು ನಾನು ಒಂದು ಮೂವತ್ತರಿಂದ ಐವತ್ ಸಾವಿರ ಕೆಲ್ಸ ಆ ಸಂಬಳ ಅಂತೂ ತಗೊಂಡೇ ತಗೊಂತೀನಿ. ನಾನು ಒಂದ್ I T ಕಂಪ್ನಿಗೆ ಹೋಗಿ ಜಾಯ್ನ್ ಆದ್ರು ಇಲ್ಲ ಟೀಚರ್ ಬ್ಯಾಕ್ ಗ್ರೌಂಡ್ಸ್ ಅಲ್ಲೇ ಹೋದ್ರು ನಾನು ತಗೊಂಡೇ ತಗೊಂತೀನಿ. ನನ್ಗೆ ಅದು ತುಂಬಾ ಚೆನ್ನಾಗ್ ಗೊತ್ತು. ಆದ್ರೆ ಸದ್ಯಕ್ಕೆ ಮಕ್ಳನ್ ಬಿಟ್ಟು ಹೋಗಕ್ ಆಗ್ತಾ ಇಲ್ಲ. ಇವಾಗ ಏನಿದೆ ಅದನ್ನ ಫೋಕಸ್ ಮಾಡ್ಕೊಂಡು ಹೋಗೋಣ ಅಂತ ಸುಮ್ನೆ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಇನ್ನೂ ತುಂಬಾನೇ ಆ ಅಪ್ಗ್ರೇಡ್ಸ್ಗಳ್ ನಾನು ಕೊಡ್ತೀನಿ. ತುಂಬಾ ಕೇಳ್ತಾ ಇರ್ತೀರಾ ನನ್ನ ಆ ಪೋಸ್ಟ್ ಆಫೀಸ್ದು ಸೇವಿಂಗ್ಸ್ ಬಗ್ಗೆ ಹೇಳಿ ಅಂತ. ಆಲ್ರೆಡಿ ನಾನು ಎಸ್ ಎಸ್ ವೈದ್ ಹೇಳಿದ್ದೀನಿ, ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ. ಪಿ ಪಿ ಎಫ್ ಏನಿಲ್ಲ, ಅದನ್ನು ಮಾಮೂಲಿ, ಅದನ್ನು ನಾನು ಶೇರ್ ಮಾಡ್ತೀನಿ ನಿಮ್ಗೆ, ಆಯ್ತಾ? ಸೊ ಇವಾಗ ನನ್ನ ಮಗಳನ್ನ ಆ ಕಡೆ ಕೂರ್ಸಿದ್ದೆ. ನಾನು ತುಂಬಾ ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ ಅನ್ಸುತ್ತೆ ನಾನು ಇವತ್ತು. ಹಂಗೇನೆ ಕೆಲವೊಂದ್ಸಲಿ ನಾನು ತುಂಬಾ ಖುಷಿಯಾಗಿದ್ದಾಗ್ಲೂ ಮಾತಾಡ್ತೀನಿ, ಬೇಜಾರಾಗಿದ್ದಾಗ್ಲೂ ಮಾತಾಡ್ತೀನಿ. ಒಂಥರ ಯೂಟ್ಯೂಬು ನನ್ನ ಫ್ಯಾಮಿಲಿ ಫ್ಯಾಮಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ತುಂಬಾ ಹೇಳ್ತಾನೆ ಇರ್ತೀನಿ ನಾನು ಯಾವಾಗ್ಲೂನು. ನನ್ನ ಫೇಸಲ್ಲಿ ಯಾವಾಗ ನಗು ಕಾಣುತ್ತೆ ಅಂತ ನೀವು ಕೂಡ ಕಾಯ್ತಾ ಇರ್ತೀರಾ ನೋಡಿ. ನಾನು ಈ ತರ ಗ್ರೀನ್ರಿಗೆ ಬಂದಾಗ್ಲೇನೆ ನಾನು ತುಂಬಾನೇ ಜಾಸ್ತಿ ಖುಷಿ ಖುಷಿಯಾಗಿರ್ತೀನಿ ನೋಡಿ. ಒಂದ್ ಮುಕ್ಕಾಲ್ ಗಂಟೆ ಆಯ್ತು ನಾನು ಇಲ್ಲಿಗ್ ಬಂದು. ಹೊರಡ್ತೀನಿ ನಾನು. ಸಾಂಬಾರ್ ಮಾಡಿಲ್ಲ, ಅನ್ನಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ ಅಷ್ಟೇ. ಹೋಗ್ತೀನಿ. ತುಳಸಿ ಗಿಡ ಅಂತೂ ಯಾರಿಗಾರು ತುಳಸಿ ಗಿಡ ಬೇಕು ಅಂದ್ರೆ ನೋಡಿ ಎಷ್ಟು ಸಿಕ್ಕಾಪಡೆ ತುಂಬಾ ಇದಾವೆ. ಬಟ್ ಇವಾಗ ಹಾಕಿದೀನಿ. ಒಂದ್ ಯಾವ್ದಾರು ಕೃಷ್ಣ ತುಳಸಿ ಕಿತ್ಕೊಂಡು ಹೋಗ್ತೀನಿ ನೀನು, ಅದನ್ನೇ ನೋಡ್ತಾ ಇದೀನಿ ಕುತ್ಕೊಂಡು. ಸೊ ಹೊರಡ್ತೀನಿ ಬನ್ನಿ ಈಗ. ಮಳೆ ಗಿಳೆ ಬಂದ್ಬಿಟ್ರೆ ಕಷ್ಟ, ಆಮೇಲೆ ಮಗ ಎದ್ಬಿಡ್ತಾನೆ. ಟ್ಯೂಷನ್ ಅವ್ರು ಬೇರೆ ಬರ್ತೀನಿ ಅಂದಿದ್ದಾರೆ, ಮೂರ್ ಗಂಟೆಗೆ ಟ್ಯೂಷನ್ ಮಾಡ್ಬೇಕು ಇವತ್ತು. ಸೊ ಮನೇಲೆ ಕುತ್ಕೊಂಡ್ ಮಾಡೋ ಅಂಥದ್ದು ಹೆಣ್ಮಕ್ಳಿಗೆ ತುಂಬಾನೇ ಇದಾವೆ, ಆಯ್ತಾ? ನನ್ ಮಗಳು ಕರಿತಾ ಇದ್ದಾಳೆ, ಹೋಗ್ತೀನಿ, ಬಾಯ್ ಬಾಯ್. ಅದು ಸೊ ಇವಾಗೆಲ್ಲ ಕಿತ್ಕೊಂಡಿದೀನಿ. ಇರು ಬಂದೆ ಚಿನ್ನಿ. ಸೊಪ್ಪು ಕೀಳ್ತಾ ಇದ್ರೆ ಇನ್ನೂ ಕಿತ್ಕೋಬೇಕು ಅನ್ನಿಸ್ತಾ ಇರುತ್ತೆ. ಇರ್ಮ ಇರ್ಮ, ನೀನ್ ಹಂಗೆ ಬಂದ ಜಾಣ ನೀನು. ನೋಡಿ ಒಂದಷ್ಟು ತಗೊಂಡಿದೀನಿ. ಇನ್ನು ಏನ್ ಸೊಪ್ಪೈತೆ ಅಂತ ನಾನ್ ನೋಡ್ತಾ ಇದೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಇವಾಗ ಮನೆಗೆ ಹೋಗಿ ಸಾಂಬಾರ್ ಮಾಡ್ತೀನಿ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Thank you. ಏನ್ಮಾ? ಹ್ಮ್ ಹ್ಮ್ ಆಯ್ತು, ನಾವ್ ಇವಾಗ ಚಿಪ್ಸ್ ತಗೊಂಡ್ ಹೋಗ್ತೀವಿ. ಹ್ಮ್ ಸರಿ ಬಾ, ಬಾಯ್ ಬಾಯ್. ಹ್ಮ್ ಸರಿ. ಏನಮ್ಮ, ನನ್ಗೊಂದು ನಿನ್ಗೊಂದು ಆಯ್ತಾ? ಹ್ಮ್ ಚಿನ್ನಿ. ಹ್ಮ್ ನೋಡ್ಕೊ, ಇದು ಪಿಜ್ಜಾ, ಇದು ಡೋನಟ್. ತಿಂದಿಲ್ಲ ಅಂದ್ರೆ ನೋಡು. ಏನ? ಹಬ್ಬ ಫೈನಲಿ ಮನೆಗ್ ಬಂದ್ವಿ. ನೋಡಿ ಏನೇನೆಲ್ಲ ತಗೊಂಡ್ ಬಂದಿದೀನಿ ಅಂತ ಬೇಕ್ರಿಗೆ ಹೋಗಿ ಒಂದ್ ಐಟಮ್ ತರಕ್ಕೆ ಅಂತ ಹೋಗ್ಬಿಟ್ಟು, ಇದಂತೂ ನನ್ನ ಫೇವ್ರೆಟ್ ಬ್ರೆಡ್ ಅಂತೂ ಮಸ್ಟ್ ಅಂಡ್ should ಇರ್ಲೇಬೇಕು. ಅಲ್ಲೇ ಪಿಜ್ಜಾ ತಿನ್ಕೊಬಿಟ್ಟೆ ನಾನು. ಇದು ಎಲ್ಲ ಮಿಕ್ಸು, ಇದು ಮಗನ್ಗೆ ಅಂತ ಬಿಸ್ಕೆಟ್ಸ್ ಬರುತ್ತಲ್ಲ, ಅಲ್ಲೇ ರಸ್ಕು, ರಸ್ಕು ಫ್ಲೇವರ್ ಚೆನ್ನಾಗಿದೆ. For the first time donut ತಗೊಂಡಿದ್ದಾಳೆ ನನ್ನ ಮಗಳು. ನನಗೆ ಈ ಚಾಕ್ಲೇಟು, ಈ ಡೋನೆಟ್ಸು ಅವೆಲ್ಲ ನನ್ಗೇನು ಇಷ್ಟ ಆಗಲ್ಲ ನನ್ಗೆ. ಏನಪ್ಪ ಐಸ್ ಕ್ರೀಮು, ಪಿಜ್ಜಾ ಎಲ್ಲ ಅಲ್ಲೇ ತಿನ್ಕೊಂಬಿಟ್ವಿ. ನೋಡಿ ಸೊಪ್ಪನ್ನು ತಗೊಂಬಂದ್ನಲ್ಲ ಹಂಗೆ, ಇದನ್ನ ಬಿಡಿಸಿ ನಾಳೆ ಮಾಡ್ತೀನಿ. ಹ್ಮ್ ನೋಡಿ ಎದ್ ಕೂತವ್ ನೀವನು.